ಪ್ರತಿದಿನ ಕೂಡ ವಿಶೇಷವಾದ ಕ್ಷೇತ್ರದ ಬಗ್ಗೆ ತಾವು ತಿಳಿಸ್ತಾನೆ ಇರ್ತೀರ. ಆದರೆ ಇವತ್ತು ಬಹಳ ವಿಶೇಷವಾದ ದಿನ, ಮಕರ ಸಂಕ್ರಮಣ.
ಹೌದು,
ಆ ಸಂಕ್ರಾಂತಿಯಂದು ಯಾವ ವಿಶೇಷವಾದ ಸುಕ್ಷೇತ್ರದ ದರ್ಶನ ಮಾಡಿಸ್ತಾ ಇದ್ದೀರಾ ನಿಮ್ಮ ಮಾತಿನಿಂದಲೇ?
ವಿಭೂತಿ ಪುರುಷರ ಬಗ್ಗೆ ನಾವು ಈ ಗುರುವಾರ ಸಂಚಿಕೆಯಲ್ಲಿ ಹೇಳ್ತೇವಲ್ವಾ, ಪ್ರತಿ ಸಂದರ್ಭದಲ್ಲೂ.
ಹ್ಮ್ ಹ್ಮ್
ಈ ಸಂದರ್ಭದಲ್ಲೂ ಒಂದು ವಿಚಾರವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಈ ಹಿಂದೆ ನಮ್ಮ ಬೆಂಗಳೂರು ನಗರದಲ್ಲಿದ್ದಂತಹ ಒಂದು ಅದ್ಭುತವಾದ ದೇವಸ್ಥಾನದ ಬಗ್ಗೆ ತಿಳಿಸಿದ್ದೆ, ಗವಿಗಂಗಾಧರೇಶ್ವರ ದೇವಸ್ಥಾನ ಅಲ್ವಾ?
ಹ್ಮ್ ಸಂಕ್ರಾಂತಿ ಅಂದ ಕೂಡಲೇ ನೆನಪಾಗುವಂಥ ಸನ್ನಿಧಾನ.
ಅಗಸ್ತ್ಯ ಪ್ರತಿಷ್ಠೆ ಆಗಿರ್ತಕ್ಕಂಥದ್ದು ಅಂತ ನಮಗೆಲ್ಲರಿಗೂ ಗೊತ್ತಿದೆ ಅದು.
ಹೌದು,
ಮತ್ತು ವಾಸ್ತುಶಿಲ್ಪಕ್ಕೆ ಇವತ್ತಿನ ವಿಜ್ಞಾನಕ್ಕೆ ಸವಾಲು ಹಾಕ್ತಕ್ಕಂಥದ್ದು. ಸರಿಯಾಗಿ ಸೂರ್ಯಾಸ್ತ ಲಗ್ನದ ಉತ್ಪತ್ತಿಯಾದ ಆ ಕ್ಷಣದಲ್ಲೇ ಸೂರ್ಯರಶ್ಮಿ ಅಂತಕ್ಕಂಥದ್ದು ಶಿವಲಿಂಗದ ಮೇಲೆ ತನ್ನ ಆ ಒಂದು ಪ್ರಕಾಶವನ್ನು ಚೆಲ್ಲತ್ತೆ.
ಅದು ನೋಡಿದವ್ರಿಗೆ ಗೊತ್ತಾಗುತ್ತೆ ಗುರುಗಳೇ, ಗವಿ ಥರಾನೇ ಇರೋದು, ಒಳಗಡೆ ಇರೋದು, ಅಂಡರ್ ಗ್ರೌಂಡ್ ಒಳಗೆ ಹೇಗೆ ಅದೇ ಸಮಯಕ್ಕೆ ಸೂರ್ಯನ ಕಿರಣಗಳು ನೇರವಾಗಿ ಶಿವಪ್ಪನ ಮೇಲೆ ಬೀಳತ್ತೆ.
ಎಲ್ಲಿಂದ? ಹೌದು,
ಅದೊಂದು ರೀತಿಯ ರೋಮಾಂಚನದ ಕ್ಷಣ ನೋಡಕ್ಕೆ.
ಅದ್ಭುತ ಪವಾಡ ಅಲ್ವಾ ಅದು. ನಾನು ಆ ಸಂದರ್ಭದಲ್ಲಿ ಅಲ್ಲಿದ್ದು ಕೈಯಾರೆ ಆ ಗಂಗಾಧರೇಶ್ವರ ಸ್ವಾಮಿಗೆ ರುದ್ರಾಭಿಷೇಕ ಮಾಡಿರ್ತಕ್ಕಂಥದ್ದಾದ್ರಿಂದ ನಮಗೂ ಅದ್ರ ಬಗ್ಗೆ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು ವಾಸ್ತುಶಿಲ್ಪ.
ಓ
ಅದು ಋಷಿಮುನಿಗಳಿಗೆ ಮಾತ್ರ ಆ ತಾಕತ್ತಿರೋದು.
ಹ್ಮ್ ಹ್ಮ್
ಋಷಿಮುನಿಗಳು ಅಂದರೆ ಇವತ್ತಿನ ಲೆಕ್ಕದಲ್ಲಿ ಅವರು ದೊಡ್ಡ ದೊಡ್ಡ ಸೈಂಟಿಸ್ಟು ಅಂತ ಹೇಳ್ಬೋದು, ಪ್ರೊಫೆಸರ್ಸ್ ಅಂತ ಹೇಳ್ಬೋದು. ಆದರೆ ಆ ಕಾಲದಲ್ಲಿ ಅವರು ತಪಸ್ವಿಗಳಾಗಿರ್ತಿದ್ರು, ಅವರಿಗೆ ಒಂದು ಆಧ್ಯಾತ್ಮಿಕವಾದ ಚೈತನ್ಯ ಇರ್ತಿತ್ತು. ಅವರು ಮಾಡಿದ್ರು ಅಂದಮೇಲೆ ಅದು ಇರಲೇಬೇಕು, ಅದು ಅಷ್ಟು ವ್ಯವಸ್ಥೆ ಇರ್ತಕ್ಕಂಥದ್ದು. ಅದು ನಮ್ಮ ಬೆಂಗಳೂರು ನಗರದಲ್ಲಿರ್ತಕ್ಕಂಥದ್ದು. ಇನ್ನೂ ಒಂದು ಬಹಳ ವಿಶೇಷ, ಇವತ್ತು ಶಬರಿಮಲಯದಲ್ಲಿ ಜ್ಯೋತಿ ದರ್ಶನ, ಮಕರ ಜ್ಯೋತಿ ದರ್ಶನ ಕೂಡ ಆಗುತ್ತದೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತು.
ಹ್ಮ್
ಹಾಗಾಗಿ ಇದೆಲ್ಲ ನಾವು ಹಿಂದಿನ ನಮ್ಮ ಸಂಚಿಕೆಗಳಲ್ಲಿ ತಿಳಿಸಿರೋದ್ರಿಂದ ಇವತ್ತು ಗುರುವಾರದ ಸಂಚಿಕೆ ನಮ್ಮ ವಿಭೂತಿ ಪುರುಷರ ವಿಚಾರ ನೋಡೋಣ.
ಸತ್ಯ.
ಈ ವಿಭೂತಿ ಪುರುಷರ ವಿಚಾರದಲ್ಲಿ ಇವತ್ತು ಬರ್ತಕ್ಕಂಥ ವಿಭೂತಿ ಪುರುಷರ ಹೆಸರು ಶಿವಾನಂದರು ಅಂತ.
ಹ್ಮ್
ಶೀಗೆಹಳ್ಳಿ ಅಂತ ಹೇಳಿ ಶಿರಸಿಯ ಸಮೀಪದಲ್ಲಿದೆ. ಶೀಗೆಹಳ್ಳಿಯಲ್ಲಿ ಪರಮಾನಂದ ಮಠ ಅಂತ ಇದೆ. ಪರಮಾನಂದ ಮಠದಲ್ಲಿ ನಾವು ಈ ಹಿಂದೆ ಒಂದು ಸಂಚಿಕೆ ನೋಡಿದ್ವಿ, ವರದಹಳ್ಳಿಯ ಯೋಗಿಗಳಾಗಿರ್ತಕ್ಕಂಥ ಶ್ರೀಧರ ಸ್ವಾಮಿಗಳ ಬಗ್ಗೆ.
ಶ್ರೀಧರ ಸ್ವಾಮಿಗಳು.
ಶ್ರೀಧರ ಸ್ವಾಮಿಗಳ ಕಾಲದಲ್ಲಿ ಅಥವಾ ಶ್ರೀಧರ ಸ್ವಾಮಿಗಳ ಸನ್ಯಾಸಾಶ್ರಮದ ಗುರುಗಳು ಅಂದರೂ ತಪ್ಪೇನಿಲ್ಲ, ಶಿವಾನಂದರನ್ನ ಶ್ರೀಧರ ಸ್ವಾಮಿಗಳ ಗುರುಗಳವರು ಅಂತ ನಾವು ತಗೊಳ್ಬಹುದು.
ಓಹೋ, ಅವರ ಗುರುಗಳು. ಹ್ಮ್
ಅಂಥವರು. ಮತ್ತು ಇವರ ಕಾಲದಲ್ಲಿ ನಡೆದಿರ್ತಕ್ಕಂಥ ಒಂದು ಎರಡು ಮೂರು ವಿಚಾರಗಳನ್ನು ನಾನಿವತ್ತು ನೋಡ್ತೀನಿ, ತಿಳಿಸ್ತೀನಿ. ಶಿವಾನಂದರು ಆ ಒಂದು ಮಠಕ್ಕೆ ಯೋಗಿಗಳಾಗಿದ್ರ ಹಿಂದೆ ಬಹಳ ರೋಚಕವಾದಂಥ ಒಂದು ಕಥೆ ಇದೆ.
ಹ್ಮ್
1900ರ ಆ ಒಂದು ದಶಕ ಸಂದರ್ಭದಲ್ಲಿ ರಘುತ್ತಮ ಪೀಠದ ರಾಮಚಂದ್ರಾಪುರ ಮಠದ ಯತಿಗಳಾಗಲಿಕ್ಕಾಗಿ ಒಬ್ಬ ಹುಡುಗನನ್ನು ಆಯ್ಕೆ ಮಾಡಿಡ್ತಾರೆ.
ಸುಮಾರು 16-18 ವರ್ಷ ಪ್ರಾಯದ ಒಬ್ಬ ಹುಡುಗ. ಆತನಿಗೆ ಇನ್ನೊಂದು 2-3 ದಿವಸದಲ್ಲಿ ಸನ್ಯಾಸಾಶ್ರಮ ಸಂಬಂಧಿತವಾಗಿರ್ತಕ್ಕಂಥ ಕಾರ್ಯಗಳನ್ನೆಲ್ಲ ಆಚರಣೆ ಮಾಡಿ ದೀಕ್ಷೆ ಕೊಟ್ಟು ಆತನನ್ನು ರಾಮಚಂದ್ರಾಪುರ ಮಠದ ಮುಂದಿನ ಪೀಠಾಧಿಪತಿಯಾಗಿ ಇಡಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡ್ರು.
ಹ್ಮ್
ಆದರೆ ಕೆಲವಷ್ಟು ಜನ ಕುತಂತ್ರವನ್ನು ನಡೆಸ್ತಕ್ಕಂಥ ವ್ಯಕ್ತಿಗಳೇನು ಮಾಡಿದ್ರಪ್ಪ ಅಂತಂದರೆ, ಆ ಹುಡುಗನನ್ನ ಅಪಹರಣ ಮಾಡಿ ಬಚ್ಚಿಟ್ರು.
ಹ್ಮ್
ಹೇಗೆ ಮಾಡ್ತಾರೆ ಇವರು ನೋಡೋಣ ಹಾಗಾದರೆ ಅಂತ ಆ ಹುಡುಗನನ್ನು ಸಿಗದೇ ಇರತಕ್ಕಂಥ ರೀತಿಯಲ್ಲಿ ಅಡಗಿಸಿಟ್ರು.
ಹ್ಮ್
ಆದರೆ ರಾಮಚಂದ್ರಾಪುರ ಮಠದಲ್ಲಿ ಆಗಪೀಠದಲ್ಲಿದ್ದಂತಹ ರಾಘವೇಶ್ವರ ಭಾರತಿ ಶ್ರೀಗಳು ಹೇಗಿದ್ರು ಅಂತಂದ್ರೆ, ಕಣ್ಣು ಎರಡೂ ಅವರು ಮೈಲಿ ರೋಗದಿಂದಾಗಿ ಎರಡೂ ಕಣ್ಣುಗಳ ದೃಷ್ಟಿಯನ್ನ ಕಳ್ಕೊಂಡಿದ್ದಂಥವ್ರು ಚಿತ್ರಮೂಲ ಅಂತಕ್ಕಂಥ ಕೊಡಚಾದ್ರಿಯ ಒಂದು ಬೆಟ್ಟದಲ್ಲಿ ಕುಳಿತು ತಪಸ್ಸನ್ನು ಆಚರಿಸಿ ಕಣ್ಣುಗಳನ್ನು ವಾಪಸ್ ಪಡೆದವರು.
ಹ್ಮ್ ಓಹೋ.
ಅಂತಹ ಯೋಗಿಗಳವರು, ಅಂತಹ ತಪಸ್ವಿಗಳು. ಅಂಥವ್ರ ಹತ್ರ ಇವರು ಆಟ ಆಡಕ್ಕೆ ಹೋಗಿದ್ದಾರೆ.
ಹ್ಮ್
ಆಯ್ತಾ, ಏನ್ ಮಾಡಿದ್ರು, ಬಚ್ಚಿಟ್ರು. ತೊಂದರೆ ಇಲ್ಲ ಬಿಡು ಅಂತಂದ್ರು. ಇವರು ಬೇರೆ ಅದಕ್ಕೆ ಯೋಗ್ಯವಾದ ಇನ್ನೊಂದು ಹುಡುಗನ ಆ ಕ್ಷಣದಲ್ಲಿ ಆಯ್ಕೆ ಮಾಡ್ಕೊಂಡ್ ಬಂದ್ಬಿಟ್ಟು ಆತನಿಗೆ ಪೀಠಾಧಿಪತ್ಯವನ್ನು ಕೊಟ್ಟು ರಾಮಚಂದ್ರ ಭಾರತಿ ಸ್ವಾಮಿಗಳು ಅಂತಕ್ಕಂಥ ಹೆಸರಿನಿಂದ ಅವರು ತುಂಬಾ ಪ್ರಖ್ಯಾತರಾದರು. ಆಮೇಲೆ ಅವರು ಯಾರಾದರೂ ರಾಮಚಂದ್ರ ಭಾರತಿ ಸ್ವಾಮಿಗಳು ಅಂತಂದರೆ ಬಹುಶಃ ವಿಶ್ವದಲ್ಲಿಯೇ ಇರಬಹುದಾಗಿರ್ತಕ್ಕಂಥ ಏಕೈಕ ಒಂದೇ ಒಂದು ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಆನೆಯ ದಂತದ ಸಿಂಹಾಸನ, ಆನೆಯ ದಂತದಿಂದ ಮಾಡಿರ್ತಕ್ಕಂಥ ಒಂದು ಸಿಂಹಾಸನವನ್ನು ರಚನೆ ಮಾಡಿಸಿದವರು ಇದೇ ರಾಮಚಂದ್ರ ಭಾರತಿ ಸ್ವಾಮಿಗಳು.
ಹ್ಮ್ ಪಾ ಹ್ಮ್
ಆ ರಾಮಚಂದ್ರ ಭಾರತಿ ಸ್ವಾಮಿಗಳ ಜಾಗಕ್ಕೆ ಬರಬೇಕಾಗಿದ್ದಂಥ ವ್ಯಕ್ತಿಯನ್ನು ಅಪಹರಿಸಿ ಎತ್ತಿಟ್ರಲ್ಲ, ಆತನನ್ನು ಹೇಗಾದರೂ ಮಾಡಿ ತಪ್ಪಿಸ್ಬೇಕು ಅಂತ ಹೇಳಿ ಅದೇ ವ್ಯಕ್ತಿ ಮುಂದೆ ವಿರಾಗಿಯಾಗಿ ವಿರಕ್ತರಾಗಿ ಪರಮಾನಂದ ಮಠದಲ್ಲಿ ಸನ್ಯಾಸಿಗಳಾಗಿ ಕೂತರು, ಶಿವಾನಂದರಾದರು. ಅವರಿಗೆ ಸಿಕ್ಕಿದಂಥ ಶಿಷ್ಯರು ಯಾರಪ್ಪ ಅಂದ್ರೆ ಶ್ರೀಧರ ಸ್ವಾಮಿಗಳು. ಹಾಗೆ
ಅಂದರೆ ಆಧ್ಯಾತ್ಮ ಸಾಧನೆಗೆ ಪೀಠ ಮುಖ್ಯವಲ್ಲ ಅನ್ನೋದನ್ನ ತೋರ್ಸತ್ತೆ ಅದು.
ಖಂಡಿತ ಸತ್ಯ ಅದು.
ಹ್ಮ್
ಮತ್ತೆ ಯಾವುದೇ ಕಾರಣಕ್ಕಾಗೂ ಕೂಡ ವಿಧಿ ಏನು ತೀರ್ಮಾನವನ್ನು ಮಾಡಿರ್ತದೆ, ವಿಧಿ ಏನು ನಿರ್ಣಯ ಮಾಡಿರ್ತದೆ, ಅದನ್ನು ಯಾರೂ ಬದಲಿಸಲಿಕ್ಕೆ ಸಾಧ್ಯ ಇಲ್ಲ. ಆ ವ್ಯಕ್ತಿಗೆ ಸನ್ಯಾಸ ಯೋಗ ಇತ್ತು, ಅವರಿಗೆ ಸನ್ಯಾಸ ತಗೊಳ್ಬೇಕಾಗಿತ್ತು. ಮತ್ತು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಯಾವ ಸಾಧನೆ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನಲ್ಲ, ಶುಚೀನಾಂ ಶ್ರೀಮತಾಂಗೇಹ ಯೋಗಭ್ರಷ್ಟೋಭಿಜಾಯತೆ ಅಂತ ಕೃಷ್ಣ ಹೇಳ್ತಾನೆ. ಯಾವುದೇ ಒಂದು ಯೋಗ ಸಾಧನೆಯನ್ನು ಮಾಡ್ತಾ ಇರ್ತಕ್ಕಂಥ, ಆಧ್ಯಾತ್ಮಿಕ ಪಥದಲ್ಲಿ ಹೋಗ್ತಾ ಇರ್ತಕ್ಕಂಥ ವ್ಯಕ್ತಿ ಅರ್ಧಂಬರ್ಧ ಸ್ಥಿತಿಯಲ್ಲೇನಾದರೂ ಆತ ಜೀವನವನ್ನು ಮುಗಿಸಿಬಿಟ್ಟರೆ ಮುಂದಿನ ಜನ್ಮದಲ್ಲಿ ಅದಕ್ಕೆ ಯೋಗ್ಯವಾಗಿರ್ತಕ್ಕಂಥ ವಾತಾವರಣದಲ್ಲೇ ಅವನು ಮತ್ತೆ ಹುಟ್ಟಿ ಬರ್ತಾನೆ. ಹ್ರಿಯತೆ ಹ್ಯವಶೋಪಿ ಸಹ, ಹೇಗೆ ಜಾರಬಂಡೆ ಮೇಲ್ ಕೂತಿರ್ತಕ್ಕಂಥ ಮಕ್ಕಳು ಸ್ವಯಂತ ಜಾರ್ಕೊಂಡು ಕೆಳಗಡೆ ಬರ್ತಾರೋ ಹಾಗೆ ಸೆಳ್ಕೊಂಡು ಬರ್ತದೆ ವಿಧಿ ಅಂತಕ್ಕಂಥದ್ದು, ಅವನನ್ನು ಎಳ್ಕೊಂಡು ಬಂದು ಮತ್ತೆ ಆ ಮಾರ್ಗಕ್ಕೆ ಹಚ್ಚುತ್ತದೆ ಅಂತ ಹೇಳ್ತಾನೆ ಕೃಷ್ಣ.
ಹಾಗೆ ಇವರು ಪುನಃ ಬಂದರು, ಪರಮಾನಂದ ಮಠದಲ್ಲಿ ಯತಿಗಳಾಗಿ ಕೂತ್ಕೊಂಡು ಬಹಳ ದೊಡ್ಡ ಯೋಗ ಸಾಧಕರಾದರು. ಎಲ್ಲಿಯವರೆಗೆ ಅಂತಂದ್ರೆ ಅಲ್ಲಿ ಮುಂದ್ಗಡೆ ಇರ್ತಕ್ಕಂಥ ಒಂದು ವಸಿಷ್ಠ ಕೊಳ ಅಂತ ಹೇಳಿ, ಆ ಕೊಳದ ನೀರು ಸುಮಾರು ಒಂದು 10 ಅಡಿ ಆಳದ ಕೊಳ. ಆ ಕೊಳದ ನೀರಿನ ಮೇಲೆ ಬಾಳೆ ಎಲೆಯನ್ನು ಹಾಸ್ಕೊಂಡು ಆ ಬಾಳೆ ಎಲೆ ಮೇಲೆ ಕೂತು ಅನುಷ್ಠಾನ ಮಾಡೋರು ಶಿವಾನಂದರು.
ಹ್ಮ್
ಆ ಮಟ್ಟದ ಯೋಗಿಗಳಾಗಿದ್ದರು. ಶ್ರೀಧರ ಸ್ವಾಮಿಗಳವರನ್ನ ಜೊತೆಯಲ್ಲಿ ಇಟ್ಕೊಳ್ಬೇಕಿದ್ರೆ, ಅವರ ಶ್ರೀಧರ ಸ್ವಾಮಿಗಳವರು ಗುರುಗಳಾಗಬೇಕಿದ್ರೆ ಇವರು ಸಾಮರ್ಥ್ಯ ಯಾವ ಮಟ್ಟದ್ದಿರ್ಬೇಕು. ನಾವು ಶ್ರೀಧರ ಸ್ವಾಮಿಗಳವರ ಬಗ್ಗೆ ನೋಡಿದ್ರೆ, ಅವರ ಚರಿತ್ರೆಯನ್ನು ನೋಡಿದ್ರೆ ಎಷ್ಟು ವಿಚಿತ್ರ ಅಂತ ಅನ್ಸತ್ತೆ.
ಹ್ಮ್
ಅಂಥವರಿಗೆ ಗುರುಗಳಾಗಿರ್ತಕ್ಕಂತಹ ಆ ಮಟ್ಟಕ್ಕೆ ಬಂದವರು ಶಿವಾನಂದರು. ಆ ಕಾಲದಲ್ಲಿ ನಡೆದಿರ್ತಕ್ಕಂತಹ ಒಂದು ಬಹಳ ಅದ್ಭುತವಾದ ಘಟನೆ ಏನು ಅಂದರೆ, ಮಠ ಶಿಥಿಲವಾಗಿತ್ತು. ಮಠ ಕಟ್ಟೋದಕ್ಕೆ ಜಾಗ ಹುಡುಕ್ತಾ ಇದ್ರು. ಒಂದು ದಿವಸ ಮಧ್ಯಾಹ್ನದ ಮೇಲೆ ಸುಮ್ಮನೆ ಇವರು ಗುರು ಶಿಷ್ಯರು ಶ್ರೀಧರ ಸ್ವಾಮಿಗಳು ಮತ್ತು ಶಿವಾನಂದರು ಇಬ್ಬರು ನಡ್ಕೋತ ಹೋಗ್ತಾ ಇದ್ರು. ಸುಮ್ಮನೆ ಬೇಣ ಅಂತ ಕರೀತಾರೆ ನಮ್ಮ ಕಡೆ, ಬ್ಯಾಣ ಸೊಪ್ಪಿನ ಬೆಟ್ಟ. ಆ ಜಾಗದಲ್ಲಿ ಆ ಊರಿನ ಕೆಲವಷ್ಟು ಜನ ಮಕ್ಕಳೆಲ್ಲ ಸೇರ್ಕೊಂಡ್ಬಿಟ್ಟು ಚಿಣ್ಣಿ ದಾಂಡ ಆಡ್ತಾ ಇದ್ರು. ಚಿಣ್ಣಿ ದಾಂಡ ಆಡ್ತಾ ಇದ್ದಂಥ ಸಂದರ್ಭದಲ್ಲಿ ಶಿವಾನಂದ್ರು ಏನ್ ಮಾಡ್ತಾರೆ ಅಂತಂದ್ರೆ, ಶ್ರೀಧರ ಸ್ವಾಮಿಗಳ ಹತ್ರ ಹೇಳ್ತಾರೆ, ಬರಯ್ಯ ನಾವು ಚಿಣ್ಣಿ ದಾಂಡ ಆಡೋಣ ಬಾ ಅಂತಾರೆ. ಚಿಣ್ಣಿ ದಾಂಡ ಆಡೋಣ ಬಾ ಅಂತ ಹೇಳ್ಕೊಂಡು ನಾನು ಹಾಕ್ತೀನಿ ನೀವು ಹೊಡಿ ಅಂತಾರೆ.
ಹ್ಮ್
ಆಯ್ತು ಅಂತ ಶ್ರೀಧರ ಸ್ವಾಮಿಗಳು ದಾಂಡನ್ನು ಹಿಡ್ಕೊಳ್ತಾರೆ. ಶಿವಾನಂದರು ಆ ಚಿನ್ನಿಯನ್ನು ಬಿಸಾಡ್ತಾರೆ, ಹೊಡಿತಾರೆ ಶ್ರೀಧರ ಸ್ವಾಮಿಗಳು ತಾಕತ್ತಾಕಿ ಹೋಗಿ ಎಲ್ಲೋ ಹೋಗಿ ಬೀಳ್ತದೆ. ನೋಡಿದವರು ಹಾ ಮಠ ಕಟ್ಟೋಕೆ ಜಾಗ ಸಿಕ್ತು ಅಂತಾರೆ
ಶಿವಾನಂದರು.
ಶಿವಾನಂದರು. ಹಾ ಮಠ ಕಟ್ಟೋಕೆ ಜಾಗ ಸಿಕ್ತು, ನೀವು ಹೊಡೆದಿಯಲ್ಲ ಅಲ್ಲಿ ಬಿತ್ತಲ್ಲ ಚಿಣ್ಣಿ, ಅಲ್ಲೇ ಕಟ್ಟೋಣ ನಡಿ.
ಹ್ಮ್
ಅಲ್ಲಿ ಹೋಗಿ ಆ ನಂತರದಲ್ಲಿ ಪರಮಾನಂದ ಮಠ ಅಂತಕ್ಕಂಥದ್ದು ಇವತ್ತು ನೋಡೋ ಹಾಗಿದೆ. ಅದು ಅದ್ಭುತವಾಗಿರ್ತಕ್ಕಂಥದ್ದು. ಒಳಗಡೆ ಹೋದರೆ ಯಾವುದೋ ಒಂದು ಬೇರೆ ಲೋಕಕ್ಕೆ, ಆಧ್ಯಾತ್ಮಿಕ ಪ್ರಪಂಚಕ್ಕೆ ಬಂದಂಥ ಅನುಭವ.
ಎಲ್ಲಿರೋದು ಗುರುಗಳೇ?
ಶಿರಸಿಯ ಹತ್ರ, ಶಿರಸಿಯಿಂದ ಸ್ವಲ್ಪ ದೂರ ಶೀಗೆಹಳ್ಳಿ ಅಂತೇಳಿ, ಸುಮಾರು ಶಿರಸಿಯಿಂದ ಒಂದು 18-20 ಕಿಲೋಮೀಟರ್ ದೂರದಲ್ಲಿದೆ.
ಶಿರಸಿಯೇ. ಹ್ಮ್
ಆ ಪರಿಸರ ರಮ್ಯವಾಗಿರ್ತಕ್ಕಂಥದ್ದು ನಮಗೊತ್ತು. ಶಿರಸಿಯ ಪೂರ್ಣ ಮಲೆನಾಡು ಪ್ರದೇಶ ಅದು.
ಹೌದು,
ಅಲ್ಲಿ ಕಾಡಿನ ಮಧ್ಯದಲ್ಲಿ ಶೀಗೆಹಳ್ಳಿಯಲ್ಲಿರ್ತಕ್ಕಂಥ ಪರಮಾನಂದ ಮಠದ ಸ್ವಾಮಿಗಳು ಶಿವಾನಂದರು ಆ ಕಾಲದಲ್ಲಿದ್ದಂತಹ ಮಹಾನ್ ಯೋಗಿಗಳು ಅವರು. ಅಂಥ ಮಹಾತ್ಮರು ಇದ್ದಂಥದ್ದು ಶೀಗೆಹಳ್ಳಿ ಪರಮಾನಂದ ಮಠ ಇವತ್ತಿನ ನಮ್ಮ ಕ್ಷೇತ್ರ ಮಹಿಮೆಯ ಕ್ಷೇತ್ರ.
ಬಹಳ ವಿಶೇಷ. ಸಂಕ್ರಾಂತಿಯ ದಿನ ಆಧ್ಯಾತ್ಮಿಕತೆಯ ಶಿಖರದ ಬಗ್ಗೆ ಮಾತಾಡ್ತಿದ್ದಾರೆ ಗುರುಗಳು. ಗುರುಗಳೇ, ಇವತ್ತು ವಿಭೂತಿ ಪುರುಷರು ಬಹಳಷ್ಟು ಏನು ಆಧ್ಯಾತ್ಮಿಕತೆಯ ಹಾದಿಯಲ್ಲಿ ಮುಂದೆ ಸಾಗದಂಥವರು, ನಮ್ಮ ಹೆಮ್ಮೆಯ ಕರುನಾಡಿನ ಶ್ರೀಧರ ಸ್ವಾಮಿಗಳ ಗುರುಗಳು ಅಂತ ತಿಳಿದು ಬಹಳ ಖುಷಿ ಅನಿಸ್ತು. ನೀವೇನಾದ್ರು ಗೂಗಲ್ ಮಾಡಿ ಸರ್ಚ್ ಮಾಡಿದ್ರೆ ಶೀಗೆಹಳ್ಳಿಯ ಶಿವಾನಂದರು ಅಂತ ಹಾಕಿದ್ರೆ ಅತಿ ಹೆಚ್ಚು ಶ್ರೀಧರ ಸ್ವಾಮಿಗಳ ಫೋಟೋಗಳೇ ಬರುತ್ತೆ.
ಸತ್ಯ,
ಅಂದರೆ ಅವರಿಗೂ ಅವರಿಗೂ ಇದ್ದಂತಹ ಅವಿನಾಭಾವ ಸಂಬಂಧ ಅಂತ ಹೇಳಬಹುದು.
ಅವಿನಾಭಾವ ಸಂಬಂಧ.
ಗುರುಗಳೇ, ಮಾತುಕತೆ ಮುಂದುವರಿಸ್ತಾ ದೋಷ ಪರಿಹಾರ ಅನ್ನೋದಾದರೆ ಅವ್ರ ಹತ್ರ ಹೋಗಿ ನಾವು ಅವರ ಸನ್ನಿಧಾನ ಎಲ್ಲಿ ಹೋಗಬೇಕು, ಯಾವಾಗ ಹೋಗಬೇಕು, ಏನನ್ನ ಬೇಡಿ ಏನನ್ನ ಪಡ್ಕೊಳ್ಬಹುದು?
ಎರಡು ಕಥೆ ಇದೆ, ಅದರಲ್ಲಿ ಒಂದು ಕಥೆಯನ್ನು ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ, ತುಂಬ ಆಳದ ಅರ್ಥ ಇದೆ. ಏನಾಯಿತು, ಒಂದು ದಿನ ಶ್ರೀಧರ ಸ್ವಾಮಿಗಳವರ ಹತ್ರಕ್ಕೆ ಶಿವಾನಂದರು ಹೇಳ್ತಾರೆ, ಶ್ರೀಧರ, ನಾನು ನಿನಗೆ ಸನ್ಯಾಸ ಕೊಟ್ಟು ನನ್ನ ಉತ್ತರಾಧಿಕಾರಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ. ಗುರುಗಳೇ, ನಂಗೆ ಸ್ವಲ್ಪ ಕೆಲಸ ಇದೆ, ಹೋಗಿ ಬರ್ತೀನಿ, ನನಗೆ ಎಲ್ಲೂ ಪೀಠಾಧಿಪತಿ ಆಗೋ ಇಚ್ಛೆ ಇಲ್ಲ ಅಂತೇಳಿ ಹೊರಟೋಗ್ತಾರೆ. ಹೊರಟೋದವರು ಬೇಸರ ಮಾಡ್ಕೊಂಡು ಇನ್ನೇನೋ ಹೋಗಿದ್ದಲ್ಲ, ಅನುಷ್ಠಾನಕ್ಕಾಗಿ ಹೊರಟೋಗ್ತಾರೆ. 5-6 ದಿವಸ ಅಲ್ಲ, ಒಂದು ವಾರ ಆದರೂ ಶ್ರೀಧರ ಸ್ವಾಮಿಗಳವರು ಎಲ್ಲಿದ್ದಾರೆ ಅಂತಲೇ ಗೊತ್ತಿಲ್ಲ. ಇವರು ಯೋಚನೆ ಮಾಡಿದ್ರು, ಯೋಚನೆ ಮಾಡಿದ್ರು. ಅಲ್ಲೊಬ್ಬ ಕುಳ್ಳ ನಾರಾಯಣಪ್ಪ ಅಂತ ಅವ್ರ ಜೊತೆ ಶಿಷ್ಯ ಇದ್ದವನು. ಅವನಿಗೆ ಹೇಳ್ತಾರೆ ಶಿವಾನಂದರು, ನೋಡು ಇಂಥ ಜಾಗದಲ್ಲಿ ಕೂತ್ಕೊಂಡಿದ್ದಾನೆ, ಹೋಗಿ ಶ್ರೀಧರ ಹೋಗಿ ಕರ್ಕೊಂಬ ಅಂತ. ಇವರಿರೋದು ಎಲ್ಲಿಂದ ಅಲ್ಲಿಂದ ಸುಮಾರು ಒಂದು 10 ಕಿಲೋಮೀಟರ್ ಅಷ್ಟು ದೂರದಲ್ಲಿ.
ಅವ್ರ ದೂರದೃಷ್ಟಿ ಅಂತ ಹೇಳ್ತಾರ.
ಇಂತಲ್ಲಿ ಕೂತಿದ್ದಾನೆ, ಹೋಗ್ತಾ ಕರ್ಕೊಂಬ. ನಾರಾಯಣಪ್ಪ ಹೋದ, ಅಲ್ಲಿ ಎಲ್ಲ ಹುಡುಕಿರು ಶ್ರೀಧರ ಸ್ವಾಮಿಗಳವ್ರು ಇಲ್ಲ. ಪಾಪ ಆಸ್ ಬಂದ ಮತ್ತೆ, ಇಲ್ಲ ಗುರುಗಳೇ ಸಿಕ್ಲಿಲ್ಲ. ಅಲ್ಲೇ ಆ ಬಿದಿರು ಮಟ್ಟಿ ಒಳಗೆ ಕೂತಿದ್ದಾರೆ ನೋಡು, ಬಿದಿರು ಮೇಳೆ ಒಳಗಡೆ ಕೂತ್ಕೊಂಡ್ರೆ ಹೋಗಿ ನೋಡು ಅಂದ್ರು. ಇವ್ರು ಹೋಗಿ ನೋಡಿದ್ರೆ ನಾರಾಯಣಪ್ಪ ಬಿದಿರು ಮೇಳೆ, ದೊಡ್ಡದೊಂದು ಬಿದಿರು ಮೇಳೆ, ಅದ್ರ ಒಳಗಡೆ ಹೋಗ್ಕೊಂಬಿಟ್ಟು ಕೂತ್ಕೊಂಡ್ಬಿಟ್ಟಿದ್ದಾರೆ ಶ್ರೀಧರ ಸ್ವಾಮಿಗಳು. ಅಲ್ಲಿ ಹೋಗಕ್ಕೆ ಸಾಧ್ಯನೇ ಇಲ್ಲ. ಅಂಥ ಜಾಗದ ಒಳಗಡೆ ಹೇಗೆ ಹೋದ್ರು, ಹೇಗೆ ಕೂತ್ರು ಪರಮಾತ್ಮಗೊಬ್ಬಂಗೆ ಗೊತ್ತು. ಕರ್ಕೊಂಬರ್ಬೇಕು ಅಂತ ಹೇಳಿದವರು ಶಿವಾನಂದ. ನಾರಾಯಣಪ್ಪ ಏನು ಮಾಡಿದ್ರು, ಅವ್ರ ಸೊಂಟದಲ್ಲಿ ಯಾವಾಗಲೂ ಒಂದು ಕೊಡ್ಲಿ ಕಟ್ಕೊಂಡಿರ್ತಿದ್ರು. ಕೊಡ್ಲಿ ತೆಗೆದ್ರು, ಒಂದೊಂದಾಗಿ ಆ ಬಿದಿರಿನ ಮೆಳೆಗಳನ್ನೆಲ್ಲ, ಆ ಬೊಂಬುಗಳನ್ನೆಲ್ಲ ಕಡಿದು ಸೈಡ್ ಮಾಡ್ಕೊಂಡ್ಬಿಟ್ಟು ಒಳಗಡೆ ಹೋಗಿ ನೋಡಿದ್ರೆ ಒಳಗಡೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಹೇಗೆ ಬಂದ್ರು ಶ್ರೀಧರರು ಅಲ್ಲಿ ಅಂತ. ಆ ನಾರಾಯಣಪ್ಪ ಏನು ಮಾಡ್ತಾರೆ ಗೊತ್ತಾ, ಆ ಒಂದು ಕೊಡಲಿಯನ್ನು ವಾಪಸ್ ಸೊಂಟದಲ್ಲಿ ಸಿಕ್ಕಿಸ್ಕೊಳ್ತಾರೆ. ಶ್ರೀಧರ ಸ್ವಾಮಿಗಳವರು ಪದ್ಮಾಸನದಲ್ಲಿ ಕೂತಿರ್ತಾರೆ. ಪದ್ಮಾಸನದಲ್ಲಿ ಕೂತಾಗ ಈ ಕಾಲಿನ ಮಧ್ಯಭಾಗದಲ್ಲಿ ಒಂದು ಸ್ವಲ್ಪ ಜಾಗ ಇರುತ್ತೆ, ಅಲ್ಲಿಂದ ತಲೆಯನ್ನು ತೋರಿಸ್ತಾರೆ ಒಳಗಡೆಗೆ ನಾರಾಯಣಪ್ಪ. ಅಲ್ಲಿಂದ ತಲೆಯನ್ನು ತೋರಿಸ್ಬಿಟ್ಟು ಶ್ರೀಧರ ಸ್ವಾಮಿಗಳವರನ್ನು ಇಲ್ಲಿ ಕೂರಿಸ್ಕೊಳ್ತಾರೆ. ಶ್ರೀಧರ ಸ್ವಾಮಿಗಳವ್ರ ಕಾಲು ಇಲ್ಲಿ ಮುಂಭಾಗದಲ್ಲಿ ಬಂದಿದೆ, ಹಿಂಭಾಗದಲ್ಲಿ ಶ್ರೀಧರ್ ಇದ್ದಾರೆ, ಮೇಲೆ ಅವ್ರು ಎರಡು ಕೈಗಳನ್ನು ಹಿಂಗೆ ಇಟ್ಕೊಂಡು ಕೂತಿದ್ದಾರಲ್ಲ, ಅದು ಹಿಂಗೆ ಹಿಡ್ಕೋತಾರೆ. ಅದು ಅಕ್ಷರಶಃ ಶಿಲಾಮಯವಾಗಿ ಗೊಂಬೆ, ಕಲ್ಗೊಂಬೆ ಕೂತಂಗೆ ಕೂತಿರ್ತಾರೆ ಶ್ರೀಧರ ಸ್ವಾಮಿಗಳವರು.
ಅಂದ್ರೆ ಆ ಥರದ ಸಮಾಧಿ ಸ್ಥಿತಿಲಿ ಇರ್ತಾರೆ.
ಆ ಮಟ್ಟದ ಸಮಾಧಿ ಸ್ಥಿತಿಗೆ ಆಯ್ತಾ. ಕೈಯಲ್ಲಿ ಹಿಡ್ಕೋತಾರೆ, ಹಿಡ್ಕೊಂಡು ಅಲ್ಲಿಂದ 10 ಕಿಲೋಮೀಟರ್ನ ಹಾಗೆ ಹೊತ್ಕೊಂಡು ನಡ್ಕೊಂಡ್ ಬರ್ತಾರೆ ನಾರಾಯಣಪ್ಪ.
ಅವ್ರದ್ದೆಂಥ ಭಕ್ತಿ ಗುರುಗಳು.
ಹಾಗೆ ಬಂದಂಥ ನಾರಾಯಣಪ್ಪ ಮಠಕ್ಕೆ ಬರುವಷ್ಟೊತ್ತಿಗೆ ಆಗಲೇ 2 ಹಂಡೆ ಆಗುವಷ್ಟು ಮಜ್ಜಿಗೆ ಒಂದು 8-10 ಬಾಳೆಗೊನೆ ತರಿಸಿಟ್ಟಿರ್ತಾರೆ. ಅವನಿಗೆ ಹಸಿವಾಗಿದೆ, ಅವನಿಗೆ ಬೇಕು ಅಂತ ಶ್ರೀಧರ ಸ್ವಾಮಿ. ನಿಧಾನ ಕೂತಿರ್ತಾರೆ. ಇವರು ಕೈಯಲ್ಲಿ ಕಮಂಡಲ್ ನೀರನ್ನು ಪ್ರೋಕ್ಷಣೆ ಮಾಡಿದಾಗ ಎಚ್ಚರ ಆಗುತ್ತೆ ಶ್ರೀಧರ ಸ್ವಾಮಿಗಳವರಿಗೆ. ಕಂಡುಬಿಟ್ಟು ಅವ್ರು ಹಿಂಗೆ ನೋಡ್ತಾರೆ, ಅರೆ ನಾನು ಇಲ್ಲಿಗೆ ಹೇಗೆ ಬಂದೆ, ಹಸಿವಾಗ್ತಿದೆಯಲ್ಲ ಅಂತಾರೆ. ಇದು ನಿನಗೆ ಇಟ್ಟಿರೋದು ಅಂತಾರೆ. 10-15 ನಿಮಿಷದಲ್ಲಿ 2 ಹಂಡೆ ಮಜ್ಜಿಗೆ ಮತ್ತು 10-12 ಬಾಳೆಗೊನೆಗಳನ್ನು ಖಾಲಿ ಮಾಡ್ತಾರೆ ಶ್ರೀಧರ ಸ್ವಾಮಿ. ಯಾಕೆ ಇದನ್ನು ನಾನು ದೋಷ ಪರಿಹಾರ ವಿಭಾಗದಲ್ಲಿ ಇದನ್ನು ತಗೊಂಡೆ ಅಂತಂದ್ರೆ, ಅದೇ ನಾರಾಯಣಪ್ಪ ಶ್ರೀಧರ ಸ್ವಾಮಿಗಳವರ ಜೊತೆಯಲ್ಲಿದ್ದಾಗ ಒಂದು ದಿನ, ಏನೋ ನಾರಾಯಣಪ್ಪ ನಿನಗೇನೋ ಅನ್ಸಲ್ವೇನೋ, ಸಾಕು ಅನ್ಸಲ್ವೇನೋ ಅಂದ್ರಂತೆ ಶ್ರೀಧರರು. ಅಲ್ಲ ಹೋಗು ಅಂದ್ರೆ ಹೋಗ್ತೇನೆ, ನನಗೇನು ತೊಂದರೆ ಇಲ್ಲ ಅಂದ್ರಂತೆ ನಾರಾಯಣಪ್ಪ. ಆಯ್ತು ತಗೋ ಅಂಥೇಳಿ ಮಂತ್ರಾಕ್ಷತೆ ಕೊಟ್ಟರೆ ತಗೊಂಡು ಮಂತ್ರಾಕ್ಷತೆಯನ್ನು ತಲೆ ಮೇಲೆ ಹಾಕ್ಕೊಂಡು ಬಂದು ಗೋಶಾಲೆ ಒಳಗೆ ಮಲಗಿಬಿಟ್ಟು ಪ್ರಾಣ ಬಿಟ್ಟವರು ನಾರಾಯಣಪ್ಪ.
ಯಾಕೆ ಈ ಮಾತು ಹೇಳಿದೆ ನಾನು ಅಂತಂದ್ರೆ, ಇದೆಲ್ಲ ಆಧ್ಯಾತ್ಮಿಕ ಜಗತ್ತಿನ ವಿಚಾರಗಳು. ಇದೆಲ್ಲ ಲೌಕಿಕದಲ್ಲಿ ನೋಡೋರಿಗೆ ಎಲ್ಲ ವಿಚಿತ್ರ ಅಂತಲೇ ಅನ್ಸುತ್ತೆ. ಹಾಗಾಗಿ ಯಾರ್ಯಾರಿಗೆ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಬೇಕು ಅನ್ನೋ ಅಪೇಕ್ಷೆ ಇಟ್ಕೊಂಡವ್ರು ಇರ್ತಾರೆ, ಅಂಥವರು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಸಾಧನೆಗಿರುವಂಥ 108 ತೊಡಕುಗಳಿರ್ತವೆ, ದೋಷಗಳಿರ್ತವೆ, ಜನ್ಮಾಂತರದ ಶಾಪಗಳಿರ್ತವೆ. ಈ ಜನ್ಮದಲ್ಲಿ ನಾವು ಕಟ್ಕೊಂಡಿರ್ತಕ್ಕಂಥ ಅನೇಕ ಗಂಟು ಕಗ್ಗಂಟಾಗಿ ಹೋಗಿರ್ತದೆ ನಮ್ಮ ಜೀವನ. ಹಾಗಾಗಿ ಆಧ್ಯಾತ್ಮಿಕವಾಗಿ ಯಾವ ಸಾಧನೆ ಮಾಡೋಕ್ಕೂ ಆಗ್ತಾ ಇರೋದಿಲ್ಲ. ಜಪ, ತಪ, ಅನುಷ್ಠಾನ, ಪೂಜೆ, ಪುನಸ್ಕಾರ, ಹೋಮ, ಹವನ, ತೀರ್ಥಯಾತ್ರೆ, ವ್ರತ, ನಿಯಮ ಏನು ಮಾಡಿದ್ರು ಯಾವುದರಿಂದಲೂ ನಮ್ಗೆ ಯಾವ ಫಲನೂ ಸಿಗ್ತಾ ಇರೋದಿಲ್ಲ. ಅಂಥವ್ರು ಏನು ಮಾಡಬೇಕಪ್ಪ ಅಂದರೆ, ಮಾಡಿರ್ತಕ್ಕಂಥ ಸತ್ಕಾರ್ಯಗಳೆಲ್ಲವೂ ಕೈಗೂಡಬೇಕು, ಮಾಡಿರ್ತಕ್ಕಂಥ ಕರ್ಮವನ್ನು ತೊಳ್ಕೊಳ್ಬೇಕು ಅನ್ನುವಂಥ ಅಪೇಕ್ಷೆ ಇರ್ತಕ್ಕಂಥವರು ಶೀಗೆಹಳ್ಳಿ ಪರಮಾನಂದ ಮಠಕ್ಕೆ ಹೋಗಿ ಅಲ್ಲಿ ಈಗ ಶಿವಾನಂದರ ಸಮಾಧಿ ಅಂತಕ್ಕಂಥದ್ದಿದೆ. ಅವರು ಶ್ರೀಧರ ಸ್ವಾಮಿಗಳವ್ರ ಗುರುಗಳು 50ನೇ ದಶಕದಲ್ಲಿ ಅವರು ತಮ್ಮ ದೇಹವನ್ನು ಬಿಡ್ತಾರೆ, 1950ರ ದಶಕದಲ್ಲಿ. ಹಾಗಾಗಿ ಇವತ್ತು ಕೂಡ ಅಲ್ಲಿ ಅವರ ಸಮಾಧಿ ಅಂತಕ್ಕಂಥದ್ದಿದೆ. ಯಾಕೆ ಅಂತಂದ್ರೆ ಸನ್ಯಾಸಿಗಳನ್ನ ಅಗ್ನಿ ಸಂಸ್ಕಾರ ಮಾಡೋದಿಲ್ಲ. ಕಾರಣ ಏನು ಅಂತಂದ್ರೆ, ಎಲ್ಲಿಯವರೆಗೆ ಸಾಧಕರ ಆ ದೇಹ ಅಂತಕ್ಕಂಥದ್ದು ಬೇಕಾದ್ರೆ ಭೂಗರ್ಭದಲ್ಲಿರಲಿ, ಎಲ್ಲಿಯವರೆಗೆ ಮೂಳೆ ಇತ್ಯಾದಿಗಳು ಅಸ್ತಿತ್ವದಲ್ಲಿ ಇರ್ತದೆಯೋ ಅಲ್ಲಿಯವರೆಗೂ ಕೂಡ ಅವರ ಜೀವ ಚೈತನ್ಯ ಅಂತಕ್ಕಂಥದ್ದು ತನ್ನ ಕೆಲಸವನ್ನು ತಾನು ಆ ಒಂದು ವಾತಾವರಣದಲ್ಲಿ ಮಾಡ್ತಾ ಇರ್ತದೆ ಅಂತ ಹೇಳ್ತಾರೆ. ಮತ್ತು ಮನಸ್ಸು ಎಲ್ಲಿ ಕರಿತದೆಯೋ ಅಲ್ಲಿಗೆ ಹೋಗ್ತದೆ. ನಾವು ಆಧಾರವಾಗಿ ಇವತ್ತು ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳವರನ್ನು ನಾವು ನೋಡ್ತೇವೆ. ಇವತ್ತಿಗೂ ಕೂಡ ಜೀವಂತ ಸಮಾಧಿ ಆಗಿರ್ತಕ್ಕಂತಹ ರಾಘವೇಂದ್ರ ಸ್ವಾಮಿಗಳವರು ಭಕ್ತಾದಿಗಳು ಕರೆದ್ರೆ ಅಲ್ಲಿಗೆ ಹೋಗ್ತಾರೆ, ಅವರ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡ್ತಾರೆ ಅಂತಕ್ಕಂಥ ವಿಚಾರ ನಮ್ಗೆಲ್ಲರಿಗೂ ಗೊತ್ತು. ಕಲ್ಪವೃಕ್ಷ ಕಲಿಯುಗದ ಕಾಮಧೇನು ಇತ್ಯಾದಿ ಎಲ್ಲ ನಾವು ರಾಘವೇಂದ್ರ ಶ್ರೀಗಳನ್ನು ಕರಿತೇವಲ್ವ. ಹಾಗೇನೆ ಆಧ್ಯಾತ್ಮಿಕ ಸಾಧಕರು, ಸನ್ಯಾಸಿಗಳು ಅಥವಾ ಅವಧೂತರು, ವಿಭೂತಿ ಪುರುಷರು, ಸಾಧಕರು, ಸಿದ್ಧರು ಎಲ್ಲರದ್ದು ಅದೇ ಕತೆ. ಹಾಗಾಗಿ ಅಲ್ಲಿ ಹೋಗಿ ಯಾರು ಸೇವಾದಿಗಳನ್ನು ಮಾಡಿ ಬರ್ತಾರೆ, ವ್ಯವಸ್ಥಿತವಾದ ರೀತಿಯಲ್ಲಿ ಅಲ್ಲಿ ನಡ್ಕೊಳ್ತಾರೆ, ಅಂಥವರ ಆಧ್ಯಾತ್ಮ ಮಾರ್ಗದಲ್ಲಿರ್ತಕ್ಕಂಥ ಎಲ್ಲ ದೋಷಗಳು ಪರಿಹಾರವಾಗುತ್ತೆ. ಹೇಗೆ ಶ್ರೀಧರ ಸ್ವಾಮಿಗಳವರ ಲೆಕ್ಕದ ಯೋಗ ಸಾಧಕರಾದರು, ಆ ಮಟ್ಟದಲ್ಲಿ ಸಂಪೂರ್ಣ ಶರೀರವನ್ನು ಬಿಟ್ಟು ಸೂಕ್ಷ್ಮ ಶರೀರದಿಂದ ಎಲ್ಲೆಲ್ಲೂ ಓಡಾಡುವಂಥ ಸಾಮರ್ಥ್ಯ ಶ್ರೀಧರ ಸ್ವಾಮಿಗಳವರಿಗಿತ್ತು ಅಂತಾರೆ.
ಹ್ಮ್
ಪರಕಾಯ ಪ್ರವೇಶ ಮಾಡುವಷ್ಟರ ಮಟ್ಟಿಗೆ ಸಾಮರ್ಥ್ಯ ಶ್ರೀಧರ ಸ್ವಾಮಿಗಳವರಲ್ಲಿತ್ತು ಅಂತಂದ್ರೆ, ಶ್ರೀಧರ ಸ್ವಾಮಿಗಳವ್ರ ಗುರುಗಳು ಶಿವಾನಂದರು ಅಂತಂದ್ರೆ ಅವರು ಯಾವ ಲೆವೆಲಲ್ಲಿ ಇದ್ದಿರಬಹುದು? ನಾವು ಅದನ್ನೆಲ್ಲ ಊಹೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ವಿವೇಕಾನಂದರ ಗುರುಗಳು ರಾಮಕೃಷ್ಣ ಪರಮಹಂಸರು. ಆ ಶಿಷ್ಯರೇ ಆ ಮಟ್ಟದಲ್ಲಿರುವಾಗ ಆ ಶಿಷ್ಯನ ತಯಾರು ಮಾಡಿದವ್ರು ಯಾವ ಮಟ್ಟದಲ್ಲಿ ಇರ್ಬೋದು ಯೋಚನೆ ಮಾಡ್ಬೇಕಲ್ವಾ.
ಹ್ಮ್ ಹ್ಮ್.
ಹಾಗೆ ಅಲ್ಲಿ ಹೋಗಿ ಎಲ್ಲ ದೋಷಗಳನ್ನು ಪರಿಹಾರ ಮಾಡ್ಕೊಂಡು ಅನುಗ್ರಹ ಪಡ್ಕೊಂಡು ಬರ್ಬೋದು.